ನನಗೂ ಅದಕ್ಕೂ ಸಂಬಂಧ ಹೇಳ್ಬೇಡ್ರಪ್ಪ. ನಮ್ಮ ಪಕ್ಷದವ್ರು ಕೆಲವ್ರು ಮಾಡಿದ್ರು. ನಾನು ನಾಲ್ಕು ಎಕರೆ ತೊಗೊಂಡ್ಲ ಅಲ್ಲಿ ಗೌರ್ಮೆಂಟ್ ಲ್ಯಾಂಡು ನಿಮ್ಗೆ ಗೊತ್ತಿದೆಯಾ? ಬೇಡ ಸ್ವಾಮಿ, ಅದಕ್ಕೆಲ್ಲ ಕೈ ಹಾಕ್ಬೇಡಿ, ದಯಮಾಡಿ ಬೇಡ. ನಾವು ಪ ನಮ್ಮ ಪಕ್ಷದವ್ರಾಗಿ ನಾವು ಹೇಳ್ತಾ ಇದ್ದೀವಿ ಬೇಡ ಅಂತ ನಾನು ರಿಕ್ವೆಸ್ಟ್ ಮಾಡಿದೆ. ನೀವು ಈ ಥರ ದಂಧೆಗೆ ಇಳಿದು, ಮೋಸದ ದಂಧೆಯಲ್ಲಿ ಇಳಿದು ಈ ಥರ ನಮ್ಮ ಮೇಲೆ ನೀವು ಮಾತಾಡಬೇಕಾದ್ರೆ ನೀವು ಮಾಡಿದ ಹಗರಣ ಎಷ್ಟು? ನಮ್ಮ ಮೇಲೆ ಹೇಳ್ತೀರಾ ನೂರಾರು ಕೋಟಿ ಅಂತ, ನಮ್ಮ ಮೇಲೆ ಹೇಳ್ತೀರಾ ಬಾ ಸಾಲ ತೊಗೊಂಡು. ಹೌದು, ಇನ್ನೇನು ನನ್ನ ಸೈಟ್ ಇದೆ, ನನ್ನ ಮೇಲೆ ಸಾಲ ತೊಗೊತೀನಿ, ಕಟ್ಟೋ ಕೆಪಾಸಿಟಿ ಇದೆ, ತೀರಿಸ್ತೀನಿ. ಅದನ್ನ ಹೇಳಕ್ ನೀವು ಯಾರು? ಬ್ಯಾಂಕು ನೋಟಿಸು ಕೊಡ್ತದೆ, ಹರಾಜು ಮಾಡ್ತದೆ, ಕಟ್ಟಿದ್ರೆ ವಾಪಸ್ ಬರ್ತದೆ, ಇಲ್ಲ ಆಸ್ತಿ ಹೋಗ್ತದೆ. ನಾನು ತಗೊಂಡೆ ಕಟ್ತಿರನೇ ಆಸ್ತಿ ಬರ್ತದ ಬರ್ತದ? ಎಲ್ಲ ಇದೆ. ಇಷ್ಟೇ ಅಂತ ಅಲ್ಲ, ಆ ಕೆ ಗೊಲ್ಲಳ್ಳಿಲಿ ನಾಲ್ಕು ಎಕರೆ ನಾಲ್ಕು ಕಂಬ ಒಬ್ಬ ಕ್ರಿಶ್ಚಿಯನ್ ಹತ್ರ ತಗೊಂಡ್ಬಿಟ್ಟು ನೀವು ಅಲ್ಲಿ ನೂರು ಇನ್ನೂರು ಸೈಟ್ ಮಾಡಿಬಿಟ್ಟು ಮಾರ್ಬಿಟ್ಟಿದ್ದೀರಿ. ಮೂಲ ಓನರ್ ಬಂದ್ರೆ ಕೇಸ್ ಹಾಕ ಹೋಗ್ರಿ, ಇದಾ ದಬ್ಬಾಳಿಕೆ ನಿಮ್ಮದು. ಡೂಪ್ಲಿಕೇಟ್ ರೆಕಾರ್ಡ್, ಡೂಪ್ಲಿಕೇಟು ಮನುಷ್ಯನೇ ಕರ್ಕೊಂಬಂದು ಖಾತೆದಾರನ್ನ ಕರ್ಕೊಂಬಂದು ಇಷ್ಟು ಮಾಡಿಸಿ ಅಲ್ಲಿ ಅವ್ರಿಗೆ ಸೈಟ್ ಕೊಟ್ಟಿದ್ದೀರಿ, ಅದು ಸರಿನಾ? ಇಲ್ಲಿ ಮಾಡಿದ್ರಿ ದುಬಾಸಿ ಬಳೆ ಹತ್ರ ಆರು ಆರೂವರೆ ಎಕರೆ. ನಾನು ಯಾರ ನನ್ನ ಸ್ನೇಹಿತರು ಒಂದು ಒಂದು ಸೈಟ್ ಎರಡು ಸೈಟ್ ತೊಗೊಂಡ್ರು. ಇಲ್ಲ ಸ್ವಾಮಿ, ಬೆಟರ್ಮೆಂಟ್ ಚಾರ್ಜ್ ಕಟ್ಟಿಲ್ಲ ನೀವು, ಪ್ಲ್ಯಾನ್ ಇಲ್ಲ, ನಮ್ಮ ಖಾತೆ ಕೊಟ್ಟಿದ್ದೀರ, ಅದು ಖಾತೆ ನೋಡಿದ್ರೆ ಡೂಪ್ಲಿಕೇಟು ವಜಾ ಮಾಡ್ತಾ ಇದ್ದಾರೆ ಯಾರು ಅಂತ ಹೇಳಿ ಫೋನ್ ಮಾಡಿದ್ರೆ ನಾವು ರಿಜಿಸ್ಟ್ರ್ ಮಾಡಿಕೊಟ್ಬಿಟ್ಟು ಕೊಟ್ಬಿಟ್ಟಿದ್ದೀವಿ, ನಿಮ್ಮ ಮನೆ ಬರೋದು. ಸರ್ಕಾರಕ್ಕೆ ಬ್ಯಾಟರ್ಮೆಂಟ್ ನೀನು ಮಾಡಿದೆ, ಸರ್ಕಾರಕ್ಕೆ ಬೆಟರ್ಮೆಂಟ್ ಕಟ್ಟಿ ಮಾಡಿದ್ವಿ, ಲೀಗಲ್ ಆಗಿ ಕೊಟ್ಟಿದ್ರೆ ನೀನು ಏನಾಗೋದು? ಎಲ್ಲರೂ ಇನ್ನೂರು ಜನ ನೆಮ್ಮದಿಯಾಗಿರಾರ? ಅಲ್ಲೂ ಅದೇ ಕೆಲಸ ಮಾಡಿದ್ಯಾ, ಇಲ್ಲೂ ಅದೇ ಕೆಲಸ ಮಾಡಿದ್ಯಾ? ನಾಗೇಗೌಡನ ಪಳ್ಯದು ಇನ್ನು ಎಲ್ಲ ಪೆಂಡಿಂಗ್ ಇದೆ. ಎಮ್ ಜೆ ಪುರದಲ್ಲಿ ಮೂವತ್ತಾರು bar one B one B three ಅಲ್ಲೂ ಎಸ್ ಸಿ ಜಾಗ ತಗೊಂಡು ಅಲ್ಲೂ ಸ್ಟೇ ಆಗಿದೆ. ನಾಗೇಗೌಡನ ಪಾಳ್ಯ ಸ್ಟೇ ಆಗಿದೆ, ಲಿಂಗದೀರ್ನಹಳ್ಳಿ ಸ್ಟೇ ಆಗಿದೆ. ಇದಕ್ಕೆ ಅಡ್ಡದಾರಿ ಹಿಡಿದಿದ್ಯಾ ಗೌರ್ಮೆಂಟ್ ಲ್ಯಾಂಡ್ಗೆ? ಒಬ್ಬರನ್ನ ಬಿಟ್ಟು ಒಬ್ಬರನ್ನ ಬಿಟ್ಟು ನಾನು ನೋಡ್ಕೊತೀನಿ ಅಂತ ರಿಜಿಸ್ಟರ್ ಮಾಡ್ಕೊಂಬಿಟ್ಟು ನೀನು ತಗೊಂಡಾದ ಸ್ಟೇಗಳು ಆದಮೇಲೆ ಈಸಿ ದಾರಿ ಅಲ್ವಾ ಇದು ಗೌರ್ಮೆಂಟ್ ಲ್ಯಾಂಡು? ನಿಮ್ಮ ಅಪ್ಪ ಮಾಡಿಲ್ಲ, ನಿಮ್ಮ ತಾತ ಮಾಡಿಲ್ಲ.
ಶಾಸಕರ
ಮೇಲೆ ಅವ್ರ ಕಡೆ ಇಲ್ವಾ?
ಗಮನಕ್ಕೆ ಹೋಗಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಅವ್ರ ಹೆಸರನ್ನ ದುರುಪಯೋಗ ಮಾಡ್ಕೊಂಡು ಇಂಥ ಕೆಲಸ ಮಾಡಿದ್ದೀರಲ್ಲ, ಇದೆಲ್ಲ ತನಿಖೆ ಆಗಲಿ. ಯಾರು ದೃಷ್ಟರೋ ಯಾರು ಪಾಪಿಗಳೋ ಗೊತ್ತಾಗುತ್ತೆ.
ಭ್ರಷ್ಟಾಚಾರ.
ಭ್ರಷ್ಟಾಚಾರಿಗಳು, ಆ
ಪಾಪಿಗಳಲ್ಲ.
ಯಾರು ಭ್ರಷ್ಟಾಚಾರಿಗಳು ರೆಕಾರ್ಡ್ ತಂದಿಡಿ, ದಂಧೆನೇ ಇದೆ, ಅದು ಬೇಕಾ? ಇವತ್ತೆಲ್ಲ ನಾಳೆ ಗೊತ್ತಾಗಲ್ವಾ ತನಿಖೆಗಾದ್ರೆ? ಹದಿನಾಲ್ಕು ತನಕ ಎರಡ್ ಸಾವಿರದ ಹದಿನಾಲ್ಕು ತನಕ ಫೈಲು ಪೆಂಡಿಂಗ್ ಇದ್ದು ರಿಜೆಕ್ಟ್ ಆಗಿದ್ದ ಫೈಲ್ಗಳೆಲ್ಲ ಪುಟಪ್ ಮಾಡಿಸಿ ನೀವು ಸರ್ಕಾರ ಇದೆ ಅಂತ ಅಂದ್ಬಿಟ್ಟು ರೆಕಮೆಂಡ್ ಮಾಡಿಬಿಟ್ಟು ನೀವು ದುಡ್ಡು ತಗೊಂಡು ಕೋಟಿಗಟ್ಟಲೆ ನೂರಾರು ಕೋಟಿ ಸರ್ಕಾರಕ್ಕೆ ಲಾಸ್ ಮಾಡಿದ್ರೆ ಅದು ಗೊತ್ತಾಗಲ್ವಾ? ಯಾರಾದರೂ ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿತದ? ಆ ನಮ್ಮ ಸ್ನೇಹಿತರು ಕೇಳಿದಾಗ ನಾನು ಅದೇ ಮಾತು ಹೇಳಿದೆ, ನಾನು ಅಲ್ಲಿವರೆಗೂ ಇಲ್ಲ ಸ್ವಾಮಿ, ನಾನು ಗೌರ್ಮೆಂಟ್ ಲ್ಯಾಂಡು ಪರಿಸ್ಥಿತಿ ವಿವರನೂ ಹೇಳಲ್ಲ, ನನ್ನ ಸದ್ಯಕ್ಕೆ ನನ್ನ ನನ್ನ ಕುಟುಂಬದ ಆಸ್ತಿ ರಕ್ಷಣೆ ಮಾಡಿಸ್ಕೊಂಡ್ರೆ ಸಾಕು, ಆ ಥರ ಪರಿಸ್ಥಿತಿಲಿ ನನ್ನ ಕೈ ಬಿಟ್ಬಿಟ್ರು ಎಲ್ಲ ಮಧ್ಯದಲ್ಲಿ ಬೇಡ, ಏನಾದರೂ ಮಾಡ್ಕೊಳ್ಳಿ, ಯಾಗ ಯಾರು ಜೀರ್ಣ ಮಾಡ್ಕೊಂತ ಶಕ್ತಿ ಯಾರಿಗಿದೆಯೋ ಅವ್ರ ಹತ್ರ ತಗೊಂಡು ಏನೋ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಅಲ್ಲಿಗೆ ಬಿಟ್ಟೆ.